Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಮನೆಯಿಂದನೇ ಶುರು ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೋಯ್ತಲ್ಲ, ಆದ್ದರಿಂದ ಒಂದು ವೇ ಹೋಗ್ತಾನೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಶುರು ಮಾಡಿದ್ದೀನಿ. ಸಾಯಪ್ಪು, ಏಯ್, ಒಂದು ಸ್ವಲ್ಪ ವಾಯ್ಸ್ ಸರಿಯಾಗ್ಬಿಟ್ಟಿದೆ ಅಪ್ಪುದು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಮಮ್ಮಿ ಟಿಫನ್ಗೆ ಏನು ಮಾಡಿತ್ತು ಮಮ್ಮಿ?
ಪುಳಿಯೋಗರೆ.
ಪುಳಿಯೋಗರೆ, ಮೊಸರನ್ನ. ಮೊಸರು ತಗೋಬೇಕಂತೆ. ಪುಳಿಯೋಗರೆ ಮೊಸರನ್ನ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ. ಅದಕ್ಕೆ ಫ್ರೂಟ್ಸ್ ಎಲ್ಲ ಹಾಕಿ, ಉಪ್ಪೆಲ್ಲ ಹಾಕಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ಈಗ ನಾವು ಫ್ರೆಶ್ ಆಗಿ ಮೊಸರು ತೊಗೊಂಡು ಮಿಕ್ಸ್ ಮಾಡಿಕೊಂಡು ಹುಳಿಯನ್ನು ಮೊಸರನ್ನ ತಿನ್ನಬೇಕು. ಏನಕ್ಕೆ ಹಾಕಿದ್ದಾರೆ ಅಂದರೆ, ನಾನು ಹೋಟೆಲಲ್ಲಿ ಊಟ ಮಾಡಬಾರ್ದು, ಹೊರಗಡೆ ತಿನ್ನಬಾರ್ದು ಅಂದ್ಬಿಟ್ಟು, ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು ಆ ಥರ ಮಾಡಿ ಹಾಕಿದ್ದಾರೆ ಎಲ್ಲ. ಆ್ಯಂಡ್ ಎಲ್ಲ ದೇವ್ರ ಪೂಜೆ ಸಾಮಾನು, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ನಮ್ಮ ಮನೆದೇನೆ ಈ ಸಲ. ತೆಂಗಿನಕಾಯಿ ಅಂದರೆ ಇದು ಇದಿತ್ತಲ್ಲ ನಮ್ಮ ಮನೆದೇನು, ನಮ್ಮ ಗಿಡದ್ದೇನೆ ಬಾಳೆಗೊನೆ, ಬಾಳೆಗೊನೆ ಹಣ್ಣಾಗಿತ್ತು ಸದ್ಯ. ಎಲ್ಲ ತೊಗೊಂಡು ಹೋಗ್ತಾ ಇದ್ವಿ. ಪ್ರಮೋದ್ ಅವರು ಗ್ರೀನ್ ಸೀರೆನೇ ಕೊಡಬೇಕು ಅಂದ್ಬಿಟ್ಟು ಹುಡುಕಿ ತೊಗೊಂಡು ಬಂದಿದ್ದಾರೆ. ಅದನ್ನೇ ಇಟ್ಟು ಇವಾಗ ದೇವರಿಗೆ ಕೊಡಬೇಕು. ಮಡ್ಲಕ್ಕಿ ಅಕ್ಕಿ ತೊಗೊಂಡಿದ್ದೀವಿ.
ಬಳೆ ತಗೋಬೇಕು.
ಬಳೆ ತೊಗೋಬೇಕಷ್ಟು. ಬಳೆ, ಬಾಗಿಲು ಸಾಮಾನ. ಬಳೆ, ಬಾಗಿಲು ಸಾಮಾನು ಇಷ್ಟು ತೊಗೊಂಡ್ರೆ ಎಲ್ಲ ತೊಗೊಂಡಿದ್ದೀವಿ, ಇನ್ನೇನೂ ಇಲ್ಲ. ನೋಡೋಣ. ರಶ್ ಇರುತ್ತೆ ಗೈಸ್, ಫ್ರೈಡೇ ಅಲ್ವಾ, ರಶ್ ಇರುತ್ತೆ. ನಾವು ಹೋದರೆ ವಾರದ ದಿನಗಳಲ್ಲೇ ಹೋಗಬೇಕು. ಮತ್ತು ಇನ್ನೊಂದೇನೆಂದರೆ, ನಾನು ದೇವರು ಹೊತ್ತಿದ್ದೆ, ಪಿರಿಯಾಪಟ್ಟಣದಮ್ಮಂದು ದೇವರು ಹೊತ್ತಿದ್ದೆ. ಸೊ ಆ ದೇವ್ರ ಮನೆ ದೇವರವ್ರನ್ನೇ ನನಗೆ ದೇವರು ಮದುವೆ ಮಾಡಿಸ್ಬಿಟ್ಟಿದ್ದಾನೆ. ನೋಡಿ, ಎಲ್ಲಿಂದ ಎಲ್ಲೆಲ್ಲಿಗೆ ಲಿಂಕ್ ಆಗುತ್ತೆ ಅಂದರೆ ತುಂಬ ಲಿಂಕ್ ಆಗುತ್ತೆ. ನಾನು ಚಿಕ್ಕದ್ರಲ್ಲಿದ್ದಾಗ ಕನ್ನಂಬಾಡಿ ಹಬ್ಬ ಮಾಡ್ತಿದ್ರು. ಅವಾಗ ಮೆಚೂರ್ಡ್ ಆಗೋಕ್ಕೆ ಮುಂಚೆ ಹೆಣ್ಮಕ್ಳುಗಳಿಗೆ ದೇವ್ರು ಹೊರಿಸ್ತಾಯಿದ್ರು, ನಿಮಗೂ ಗೊತ್ತಿರುತ್ತೆ. ಆವಾಗ ನನಗೆ ಪಟ್ಲಿದಮ್ಮ ದೇವ್ರನ್ನೇ ಹೊರಿಸಿದ್ರು. ಫೈನಲಿ ಆ ಮನೆ ದೇವರವರೇ ಸಿಕ್ಕಿದ್ದಾರೆ ನನಗೆ. ನೋಡೋಣ, ಎರಡು ದೇವರಿದೆ. ಒಂದು ಯಾವುದು ರೀ? ಫ್ರಂಟ್ ಬರುತ್ತಲ್ಲ, ಫಸ್ಟ್ ಬರುತ್ತಲ್ಲ, ಯಾವ್ದು ಯಾವುದು?
ಅದು ಇದು ಕನ್ನಂಬಾಡಮ್ಮ.
ಹ್ಞೂ, ಕನ್ನಂಬಾಡಿ ಹಬ್ಬದಲ್ಲೇ ನಮ್ಗೆ ಅದನ್ನು ಹೊರ್ಸಿದ್ದು.
ಕನ್ನಂಬಾಡಮ್ಮ ಫಸ್ಟು, ಆಮೇಲಿಂದ ಪಿರಿಯಾಪಟ್ಟಣ ಮಸಾಣಿಕಮ್ಮ.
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 ಎಷ್ಟು ರಶ್ ಇರುತ್ತೆ ತೋರಿಸ್ತೀನಿ ಬನ್ನಿ ಗೈಸ್.
ನೋಡಿ.
ಅದೃಷ್ಟಕ್ಕೆ ರಶ್ ಇಲ್ಲ ಅಂದರೆ ಸಾಕು, 100% ಇದೇ ಇರುತ್ತೆ. ನೋಡೋಣ.
ನೋಡೆ.
ನೋಡಬಿಡ. ಹಾಂ ಹಾಂ.
ಎಸ್, ನಾವು ಆನ್ the way ಹೋಗಬೇಕಾದ್ರೆ ಹುಣಸೂರಲ್ಲಿ ಸ್ಟಾಪ್ ಮಾಡಿದ್ವಿ. ನಾನು ಅಲ್ಲೇ ವಾಯ್ಸ್ ಕೊಡೋಣ ಅಂದರೆ ಪಕ್ಕದಲ್ಲಿ ದೇವಸ್ಥಾನ ಇತ್ತು, ಹುಣಸೂರಲ್ಲಿ ಒಂದು ದೇವಸ್ಥಾನ. ಅಲ್ಲಿ ಮೈಕ್ ಹಾಕ್ಬಿಟ್ಟಿದ್ರು. ಅದಕ್ಕೆ ನಾನು ಅದನ್ನು ಹಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ರಮೋದ್ ಅವ್ರು ಎಲ್ಲಿಗೆ ಹೋಗಿದ್ರು ಅಂದರೆ ಮೊಸರು ತೊಗೊಂಬರಕ್ಕೆ ಹೋಗಿದ್ರು. ನೀನು ಇಲ್ಲೇ ಊಟ ಮಾಡ್ಕೊಂಬಿಡು, ಲೇಟ್ ಆಗಿಬಿಡುತ್ತೆ, ಟೆಂಪಲ್ಗೆ ಹೋಗಿ ಪೂಜೆ ಮುಗಿಯೋಷ್ಟ್ರಲ್ಲಿ ಒಂದು 12 ಮೇಲಾಗುತ್ತೆ, ಬೇಡ ನೀನು ಊಟ ಮಾಡ್ಕೋ, ಅಂದರೆ ಟಿಫನ್ ಮಾಡ್ಕೋ ಅಂದರು. ಸರಿ ಆಯಿತು ಅಂದರೆ ನಾನು ಮೊಸರು ತಿನ್ನಲಿಲ್ಲ, ಬೆಳಗ್ಗೆನೇ ಬೇಡ, ನಾನು ಪೂಜೆ ಎಲ್ಲ ಮುಗಿಸ್ಕೊಂಬರುವಾಗ ಮೊಸರಲ್ಲಿ ಊಟ ಮಾಡ್ತೀನಿ, ಇವಾಗ ಪುಳಿಯೋಗರೆ ಏನಿದೆ ಅದನ್ನು ತಿನ್ಕೋತೀನಿ ಸಾಕು ಅಂತ ಹೇಳಿದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹಾಕ್ಕೊಟ್ರು. ನಾನು ಕಾರಲ್ಲಿ ಆನ್ the way ಹೋಗ್ತಾ ತಿನ್ಕೊಂಡೆ. ಅಲ್ಲಿ ನಿಲ್ಲಿಸಿದಾಗ ಯಾರೋ ನನ್ನ ಸಬ್ಸ್ಕ್ರೈಬರೋ ಫಾಲೋವರೋ ನನಗೆ ಗೊತ್ತಿಲ್ಲ, ನನ್ನ ನೋಡಿಕೊಂಡು ರೈಟ್ ಸೈಡಲ್ಲಿ ನಿಂತ್ಕೊಂಡು ಫೋನಲ್ಲಿ ನನ್ನ ವೀಡಿಯೋಸ್ನ ತೆಗ್ದು ಇನ್ನೊಬ್ರಿಗೆ ತೋರಿಸ್ತಾಯಿದ್ರು. ಬಟ್ ನಾನು ಹೇಗೆ ಅಂದರೆ ನಾನು ಎಲ್ಲನೂ ಅಬ್ಸರ್ವ್ ಮಾಡ್ತೀನಿ. ಕೆಲವೊಂದಷ್ಟು ಜನಕ್ಕೆ ನಾನು ನೋಡ್ತಾ ಇಲ್ಲ ಅಂತ ಅನ್ಕೋತಾರೆ. ನಾನು ಪ್ರಮೋದ್ಗೂ ಅದನ್ನು ತೋರಿಸ್ದೆ, ಹೌದು ನೀನು ಹೇಳಿದ ನಿಜ, ವಿಡಿಯೋನ ಯಾರಿಗೋ ತೋರಿಸ್ತಾ ಇದ್ದಾರೆ ಪಕ್ಕದಲ್ಲಿರೋರಿಗೆ, ಆ್ಯಂಡ್ ಈ ಕಡೆನೂ ನೋಡಿ ನೋಡಿ ಆ ಕಡೆ ತಿರುಗ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಹಂಗೆ ಮಾಡೋ ಬದಲು ಗೋ ನೋಡಿರ್ತೀರ, ಜಸ್ಟ್ ಬಂದು ಒಂದು ಹಾಯ್ ಹೇಳಿದ್ರೆ ನಮಗೂ ಖುಷಿ ಆಗುತ್ತೆ. ಸೊ ನಾಚ್ಕೊಂಡು ನೀವು ಹೋಗೋದು, ಮಾತಾಡ್ತಾರೋ ಮಾತಾಡಲ್ವೋ ಅಂದ್ಕೊಳ್ಳೋದು, ಸೊ ಆ ಥರ ಏನೂ ಇಲ್ಲ. ನಾನು ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತೀನಿ. ಆ್ಯಂಡ್ ಮಾತಾಡ್ಸಿರೋರಿಗೆ ಗೊತ್ತಿದೆ ನಾನು ಯಾವ ರೀತಿ ಮಾತಾಡಿಸ್ತೀನಿ, ಅವ್ರನ್ನ ಎಷ್ಟು ಪ್ರೀತಿಯಿಂದ ಕೇರ್ ಮಾಡ್ತೀನಿ ಅನ್ನೋದು. ಆ್ಯಂಡ್ ನಾವು ಫಸ್ಟು ಬರಬೇಕಾಗಿರೋದೇ ಕನ್ನಂಬಾಡಿ ದೇವಸ್ಥಾನಕ್ಕೆ. ಸ್ಟಾರ್ಟಿಂಗ್ ಸಿಗುತ್ತೆ ಪಿರಿಯಾಪಟ್ಟಣ ಎಂಟ್ರಿ ಆಗ್ತಿದ್ದಂಗೆ ಇದು ಸಿಗುತ್ತೆ. ಇಲ್ಲಿ ನಾವು ಪೂಜೆ ಮಾಡಿಸ್ಕೊಂಡು ಅದಾದಮೇಲೆ ನಮ್ಮ ಮನೆ ದೇವರು ಏನು ಪಟ್ಲದಮ್ಮ, ಪಿರಿಯಾಪಟ್ಲದಮ್ಮಗೆ ಹೋಗಬೇಕು.
ಪಿರಿಯಾಪಟ್ಟಣದಮ್ಮ,
ಇಲ್ಲಿ ನಾವು ಬಂದಾಗೆಲ್ಲ ಹೂ ಕೇಳ್ತೀವಿ. ಲಾಸ್ಟ್ ಟೈಮ್ ಬಂದಾಗ ಬೇಗನೆ ಕೊಟ್ಟಿತ್ತು, ಈ ಟೈಮ್ ಯಾಕೋ ಸತಾಯಿಸ್ಬಿಡ್ತು, ತುಂಬಾ ಲೇಟಾಗಿ ಕೊಡ್ತು. ಆ್ಯಂಡ್ ಬೇರೆಯವ್ರಿಗೆಲ್ಲ ಒಂದೊಂದೇ ಹೂ ಕೊಡ್ತು. ಬಟ್ ನಾವು ಕೇಳೋಕೆ ಕೂತಾಗ ಮಾತ್ರ ತುಂಬ ಚೆನ್ನಾಗಿ ಹೂವು ಆಯಿತು ನನಗೆ. ಆ ಹೂವು ಕೊಡೋದು ನೋಡಿ ನನಗೆ ಕಣ್ಣೀರೇ ಬಂದ್ಬಿಡ್ತು ಅನ್ನೋ ಕ್ಷಣ. ಫಸ್ಟು ಒಂದೇ ಒಂದು ಹೂ ಕೊಡ್ತು, ಕೊಟ್ಟಿದ ತಕ್ಷಣ ನಾನು ಸಡನ್ನಾಗಿ ಅದು ಬಂದ್ಬಿಡುತ್ತೆ ಅನಿಸುತ್ತೆ. ಕಣ್ಣೀರು ಹಾಕಿದ ತಕ್ಷಣ ತಲೆ ಮೇಲೆ ಇದ್ದಿದ್ದೆಲ್ಲ ಹೂವು ಕೊಡ್ತು. ನನಗಂತೂ ಹೆಂಗಾಗೋಯ್ತು ಅಂದರೆ, ನೀವು ನೋಡ್ಬೋದು ಹೂವನ್ನ ಎಷ್ಟು ಹಮ್ಕಿ ಹಮ್ಕಿ ತುಂಬಿರ್ತಾರೆ, ಅಷ್ಟು ಈಸಿಯಾಗಿ ಬೀಳೋಕ್ಕೆ ಸಾಧ್ಯನೇ ಇಲ್ಲ ಹೂವು, ಆ ರೀತಿ ಅಮ್ಕಿ ತುಂಬಿರ್ತಾರೆ. ಬಟ್ ಇದು ಮೇಲ್ಗಡೆ ಥರ ಕಾಣ್ತಾ ಇರ್ಬೋದು, ತುಂಬ ಅಮ್ಕಿ ತುಂಬಿರ್ತಾರೆ, ಕೊಡೋಕ್ಕೆ ಸಾಧ್ಯನೇ ಇಲ್ಲ ದೇವರು ಅನ್ನೋ ಥರ. ಅದು ನೋಡಿದ್ರೆ ತುಂಬ ಮಹಿಮೆ ಅಂತಾರಲ್ಲ, ದೇವ್ರ ಮಹಿಮೆ ಆ ಥರ ಇತ್ತು. ಎಲ್ಲ ಹೂವು ಅಲ್ಲಿ ಮುಡ್ಸಿರೋ ಫುಲ್ಲು ಹೂವು ನಮಗೆ ಹೂವಾಯಿತು. ಆವಾಗ ಒಂದು ಸೂಚನೆ ಸಿಕ್ತು, ಏನೋ ಒಂದು ಒಳ್ಳೇದಾಗುತ್ತೆ ಮುಂದೆ, ಕಾಯೋಣ ಅಂತ ಅನ್ನಿಸ್ತು ನಮಗೆ.
ಓಕೆ ಅಂದ್ಬಿಟ್ಟು ಅಲ್ಲಿಂದ ಮುಗಿಸ್ಕೊಂಡು ದೇವ್ರಿಗೆಲ್ಲ ಕೈ ಮುಗ್ದು ಪೂಜೆ ಮಾಡಿಸಿ. ಆ್ಯಂಡ್ ಅಲ್ಲೂ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವರು ಯಾರಿಗೂ ಈ ಥರ ಹೂ ಕೊಡಲ್ಲ, ನಿಮಗೆ ಕೊಟ್ಟಿದೆ ಅಂದ್ಬಿಟ್ಟು ಮಾತಾಡಿದ್ರು. ಇವಾಗ ನಾವು ಕಾರ್ನ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ಗೊತ್ತಿತ್ತು ಜನ ಇರ್ತಾರೆ, 100% ಜಾಸ್ತಿ ಇರ್ತಾರೆ ಅಂತ ಗೊತ್ತಿತ್ತು ನಮಗೆ. ಹುಣ್ಣಿಮೆ ಅನ್ನೋದು ಮರ್ತು ನಾವು ಹೋಗಿದ್ವಿ. ಸೊ ಬಂದ ಮೇಲೆ ಗೊತ್ತಾಯಿತು ನಮಗೆ ನೈಟು ಅದೂ ಹುಣ್ಣಿಮೆ ಇದೆ ಅಂತ ಹೇಳಿ. ಇವಾಗ ಹೋಗ್ತಾ ಇದ್ದೀವಿ, ನೀವೇ ನೋಡ್ಬೋದು ಬಾಗಿಲ್ವರೆಗೂ ಜನ ನಿಂತಿದ್ದಾರೆ. ನನಗಂತೂ ಫುಲ್ಲು ಲಗೇಜೆಲ್ಲ ಇಟ್ಕೊಂಡಿದ್ದೀನಿ. ಪ್ರಮೋದ್ ಅವರು ಅಪ್ಪು ಕೈ ಇಟ್ಕೋಬೇಕಲ್ಲ, ಅದಕ್ಕೆ ಲಗೇಜ್ನ ಬೇಡ ಹೋಗಿ ನೀವು ಇಟ್ಕೊಂಡು ನಾನು ಲಗೇಜ್ ತರ್ತೀನಿ ಅಂದ್ಬಿಟ್ಟು ಕೈಯಲ್ಲಿ ಲಗೇಜ್ ಇಟ್ಕೊಂಡು ಬಂದೆ. ಅವರು ಹೆಲ್ಪ್ ಮಾಡ್ತಾಯಿದ್ರು ಎಲ್ಲನೂ ಇಟ್ಕೊಳ್ಳಿಕ್ಕೆ ಅಂದ್ಬಿಟ್ಟು. ಆ ಕಡೆ ಅಷ್ಟೊಂದು ಜನ ಇದ್ರಲ್ಲ, ಸೈಡಲ್ಲಿ ಕೂತ್ಕೊಂಡೆಲ್ಲ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಾದಮೇಲೆ ನಮಗೆ ದರ್ಶನ ಸಿಕ್ತು. ಪ್ರತಿ ಒಂದೊಂದು ಬ್ಯಾಚ್ಗೂ ತುಂಬ ಚೆನ್ನಾಗೇ ಪೂಜೆ ಮಾಡಿಕೊಡ್ತಾರೆ. ಈಗ ಮುಂದೆ ನಿಂತಿರೋರ್ದು ಒಂದು ಬ್ಯಾಚು, ಇದಾದಮೇಲೆ ಇನ್ನೊಂದಷ್ಟು ಜನ ಕಾಯ್ಕೊಂಡಿರ್ತಾರೆ. ಮುಂದೆ ಮುಂದೆ ಹೋಗ್ತಾರೆ, ಮತ್ತೆ ಇನ್ನೊಂದು ಪೂಜೆ ಮಾಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಈ ಜನ ಬೆಳಗಿನ ಜಾವ 5 ಗಂಟೆಯಿಂದ ಸಂಜೆವರೆಗೂ ಇರ್ತಾರೆ. ಆ್ಯಂಡ್ ವೀಕೆಂಡ್ಸಲ್ಲಿ ಬಂದ್ರಂತೂ ಇನ್ನೂ ಜಾಸ್ತಿ ಜನ ಇರ್ತಾರೆ ಅಂದ್ಕೊಂಡು ಅಲ್ಲೆಲ್ಲ ಜನ ಮಾತಾಡ್ತಾಯಿದ್ರು. ಆ್ಯಂಡ್ ನನಗೆ ಬೇರೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಹೇಳೋಕ್ಕಾಗ್ತಾಯಿಲ್ಲ, ಹಂಗಾಗ್ತಾಯಿತ್ತು. ಹಂಗೂ ದೇವ್ರು ನನಗೆ ಶಕ್ತಿ ಕೊಡ್ತು ಅನ್ಕೋತೀನಿ ಅಷ್ಟೊತ್ತು ನಿಂತ್ಕೊಂಡು ದರ್ಶನ ಮಾಡೋಕ್ಕೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನಂತೂ ದೇವ್ರನ್ನ ತುಂಬ ಹತ್ರದಿಂದ ನೋಡಿದೆ. ಫುಲ್ ಮುಂದೆನೇ ಹೊರ್ಟೋಗಿದ್ವಿ ನಾವು. ಇವಾಗೆಲ್ಲ ಪೂಜೆ ಮುಗಿಸಿ ನಾವು ಹೊರಡ್ತಾ ಇದ್ದೀವಿ. ಅಪ್ಪು ಕೈಗೆ ದಾರ ಕಟ್ಸ್ಕೋಬೇಕು, ಮೊದಲು ನಡೀರಿ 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 ಎಷ್ಟು ಗಂಟೆಗೆ ಮುಗಿಯುತ್ತೆ ಅಂದ್ಕೊಂಡು ಕಾಯ್ತಾ ಇದ್ದ. ಅದಕ್ಕೆ ಅವನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ತುಂಬ ಜನ ನನ್ನ ಫ್ರೆಂಡ್ಸು ಮೆಸೇಜ್ ಮಾಡಿದರು, ನಮ್ಮನೆ ದೇವರು ಇದೇ ಭೂಮಿ ಅಂತ ಹೇಳಿ. ಇನ್ನೊಂದಷ್ಟು ಜನ ಅಂದ್ಕೊಂಬಿಟ್ಟಿದ್ದೀರಾ ನೀವು ಪಿರಿಯಾಪಟ್ಟಣದವ್ರ. ನಾನು ಯಾವ ಊರಿಗೆ ಹೋಗ್ತೀನಿ ಅದು ನಮ್ಮೂರೇ ಆಗಿಬಿಡುತ್ತಾ, ಅದು ಹೆಂಗೆ ಸಾಧ್ಯ ಅಂತ ನನಗೂ ಗೊತ್ತಿಲ್ಲ. ಯಾವಾಗಲೂ ಮೈಸೂರು ಪ್ಯಾಲೇಸ್ ತೋರಿಸ್ತಾ ಇರ್ತೀನಿ, ಆ ಎಕ್ಸಿಬಿಷನ್ನು, ಆ ಲೈಟಿಂಗು, ಆ ಸಿಟಿ ಅದನ್ನೇ ತೋರಿಸ್ತಾ ಇರ್ತೀನಿ ನನ್ನ ವ್ಲಾಗಲ್ಲಿ. ಅದ್ಯಾಕೆ ಮತ್ತೆ ಮತ್ತೆ ಅದೇ ಕಮೆಂಟ್ ಮಾಡ್ತೀರಾ ನನಗಂತೂ ಗೊತ್ತಿಲ್ಲ. ಸೊ ಮೆನ್ಷನ್ ಮಾಡಿರ್ತೀನಿ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಅಂತ. ಮನೆ ದೇವರು ಅಂದರೆ ಅದೇ ನಮ್ಮೂರಾಗ್ಬಿಡುತ್ತಾ? ಅದೇನಕ್ಕೆ ಹಂಗೆ ಕಮೆಂಟ್ ಮಾಡ್ತೀರಾ ಗೊತ್ತಿಲ್ಲ. ಆ್ಯಂಡ್ ಬಿಸ್ನೆಸ್ ಅಕೌಂಟ್ಗೂ ಒಂದು ತುಂಬ ಜನ ಕೇಳ್ತಾಯಿದ್ರಿ ನೀವು ಪಿರಿಯಾಪಟ್ಟಣದವ್ರಾ ಅಂತ. ಬಟ್ ಏನಕ್ಕೆ ಹಂಗೆ ಕೇಳ್ತೀರಾ ಗೊತ್ತಿಲ್ಲ. ನೀವು ಯಾವುದೋ ಒಂದು ಪ್ಲೇಸ್ಗೆ ಹೋಗಿರ್ತೀರ, ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತೀರ, ಬೇರೆಯವರು ಹಂಗೆ ಕೇಳಿದ್ರೆ ಹೆಂಗಿರುತ್ತೆ ಅಲ್ವಾ? ಸೊ ನಾವು ಪ್ರಾಪರು, ನಮ್ಮ ಹಸ್ಬೆಂಡ್ ಇವರು ಶ್ರೀರಂಗಪಟ್ಟಣ. ನಾನು ಮದುವೆ ಆದವಿಂದ ಶ್ರೀರಂಗಪಟ್ಟಣದಲ್ಲಿ ಇಲ್ಲ, ನಾನು ಮೈಸೂರಲ್ಲೇ ಇರೋದು.
ಎಸ್ ಗೈಸ್, ಪೂಜೆ ಎಲ್ಲ ಮುಗೀತು. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಲೇಟಾಗಿ ವೀಡಿಯೋ ಹಾಕ್ಬಿಟ್ಟೆ ಇವತ್ತು. 12:30 ಅಲ್ಲ ಪಮ್ಮಿ?
ಹ್ಞೂ.
12:30ಗೆ ವೀಡಿಯೋ ಹಾಕಿದ್ದೀನಿ. ಆ್ಯಂಡ್ ಒಂದೆರಡು ಕಮೆಂಟ್ ಬರ್ತಾನೇ ಇತ್ತು ಗೈಸ್, ಸುಮ್ಮನೆ ಅನ್ನೆಸೆಸರಿ ಬ್ಯಾಡ್ ಕಮೆಂಟ್ಸ್. ಪಮ್ಮಿ, ನಾನು ಎಲ್ಲಿ ಗುರು ನೆನ್ನೆ ವಿಡಿಯೋದಲ್ಲಿ ಬಿಸ್ನೆಸ್ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ದೀನಿ.
ಹ್ಞೂ. ಇಲ್ಲ.
ಏನಂತಾರಲ್ಲ, ನಾನ್ಸೆನ್ಸ್ ಕಮೆಂಟ್ ಅಂತ.
ಹ್ಞೂ.
ಸೊ ಹಂಗೆ ಮಾಡ್ತಾನೆ ಇದ್ಲಾ, ಎರಡು ಕಮೆಂಟ್ ಹೊಸ್ದಾಗಿ ಮಾಡಿದ್ಲು.
ಹ್ಞೂ. ಹ್ಞೂ.
ದೇವ್ರೆ, ಇವಾಗೇನೇ ದೇವಸ್ಥಾನದಿಂದ ಬಂದಿದ್ದೀನಿ, ಅವಳು ಕೈಗೆ ಬಾಯಿಗೆ ಸರಿಯಾಗಿ ಕೊಡಪ್ಪ. ನಾನು ಎಲ್ಲೂ ಬಿಸ್ನೆಸ್ ಸ್ಟಾಪ್ ಮಾಡಿಲ್ಲ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬಿಸ್ನೆಸ್ ಕೂಡ ಚೆನ್ನಾಗಿ ಆಗ್ತಾ ಇದೆ, ಬಲ್ಕ್ ಆರ್ಡರ್ ಎಲ್ಲ ತೊಗೋತಾ ಇದ್ದಾರೆ. ಅವಳ ಕೈಗೆ ಸರಿಯಾಗಿ ಕೊಡು ಅಂದೆ ಚಿನಿ, ಅಷ್ಟೇ.
ಹ್ಞೂ.
ಕಮೆಂಟು ಆಲೇ ಉಲ್ಟಾ,
ಹ್ಞೂ. ಏನಂತ?
ಸಾರಿ ಅಕ್ಕ ಆ ಥರ ರಿಪ್ಲೈ ಮಾಡಿದ್ದಕ್ಕೆ, ನೀವು ಬಿಸ್ನೆಸ್ನ ಏನಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ ಅಂತ ಮಾಡೋಳೆ. ನಾನು ಎಲ್ಲ ಹೇಳಿದ್ದೀನಿ ಚಿನಿ.
ಬಿಸ್ನೆಸ್ ಸ್ಟಾಪ್ ಮಾಡಿದ್ದೀವಿ ಅಂತ ಹೇಳಿ, ನಿನಗೆ ಆಗ್ತಾ ಇಲ್ಲ ಸ್ವಲ್ಪ, ನಾನು ನೋಡ್ಕೋತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ.
ನಾನು ಅದಕ್ಕೆ ಇನ್ನೊಂದು ಕಮೆಂಟ್ ಮಾಡಲಿ, ಅವಳು ಕಾಯ್ತಾ ಇದ್ದೀನಿ. ಅವಳು ಇನ್ನೂ ಮಾಡಿಲ್ಲ, ಕಾಯ್ತಾ ಇದ್ದೀನಿ. ಅದಕ್ಕೆ ರಿಪ್ಲೈ ಕೊಟ್ಬಿಟ್ಟು ಪಿನ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಸೊ ಫಸ್ಟು ಕಣ್ಣ ಟೆಸ್ಟ್ ಮಾಡಿಸ್ಕೊಂಡು ನಿನ್ನೆ ವ್ಲಾಗ್ನ ಕಂಪ್ಲೀಟಾಗಿ ನೋಡಿಬಿಟ್ಟು ಆಮೇಲೆ ಕಮೆಂಟ್ ಮಾಡು ಅಂತ ಕಾಯ್ತಾ ಇದ್ದೀನಿ. ಬಟ್ ಅವಳು ಕಮೆಂಟ್ ಮಾಡ್ತಾ ಇಲ್ಲ. ನಾನೇನಿಲ್ಲ, ದೇವ್ರ ಕೈ ಮುಗಿದು ಕರ್ಪೂರ ಹಚ್ಚಿಬಿಟ್ರೆ ದೇವರು ದೀಪದ ಬಗ್ಗೆ ಮಾತಾಡಿರೋರ್ಗೂ ದೇವ್ರು ಸರಿಯಾಗಿ ಕೊಟ್ಟಿದ್ದಾನೆ ಅಲ್ಲ ಮಮ್ಮಿ?
ಹ್ಞೂ.
ಆದ್ರೆ ನೆಕ್ಸ್ಟ್ ಡೇಗೆ ತೋರಿಸ್ಬಿಡ್ತಾನೆ ಅವ್ರಿಗೆ, ಏನಾದ್ರು ಕೊಟ್ಬಿಡ್ತಾನೆ. ಯಾರು ದೇವರು ಆಗಲಿ, ಒಂದೇನೋ ಒಂದು ಪೂಜೆಗೆ ಹಾಕಿರ್ತೀವಿ, ಅದಕ್ಕೆ ಬ್ಯಾಡಾಗಿ ಮಾತಾಡೋದಾಗಲಿ, ಇನ್ನೊಬ್ರಿಗೆ ಕಮೆಂಟ್ ಮಾಡೋದಾಗಲಿ, ಕೂತ್ಕೊಂಡು ಮಾಡಿದ್ರೆ ಯಾವತ್ತಾರು ಒಂದಿನ ಕೊಟ್ಟೆ ಕೊಡ್ತಾನೆ ದೇವರು. ಸೊ ನಮ್ದು ಎಷ್ಟೈತೆ ಅಷ್ಟನ್ನು ನೋಡಿಕೊಂಡು ನಾವು ಮುಂದೆ ಹೋಗಬೇಕು ಅಷ್ಟೇ. ಆ್ಯಂಡ್ ಇವತ್ತು ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಆ್ಯಂಡ್ ವರ ಕೇಳಿದ್ವಿ, ತುಂಬ ಚೆನ್ನಾಗಿ ಕೊಡ್ತೀವಿ, ಯಾರಿಗೂ ಹಂಗೆ ಕೊಡಲ್ವಂತೆ. ಸೊ ನಮಗೆ ಫುಲ್ಲು ಗೈಸ್, ಎಲ್ಲರಿಗೂ ಒಂದೊಂದೇ ಹೂ ಕೊಟ್ಟಿರೋದು, ನಮ್ಗೆ ಹೆಂಗೆ ಕೊಡ್ತು ಮಮ್ಮಿ?
ಫುಲ್ ಗೊಂಚಲೇ ಬೇರೆ.
ಫುಲ್ಲು ತಲೆ ಮೇಲೆ ಇದ್ದಿದ್ದು ಗೊಂಚಲೇ ಬಿದ್ದೋಯ್ತು. ಅವರು ಆ್ಯಕ್ಚುಲಿ ಟೈಟಾಗಿ ಮುಡ್ಸಿರ್ತಾರೆ ಹೂನ, ಅಮುಕಿ ಮುಡ್ಸಿರ್ತಾರಲ್ವ, ಅದನ್ನು ತಿತ್ತಿ ಫುಲ್ಲು ಬೀಳ್ಸಿ
ಫಸ್ಟ್ ಒಂದು ಬೀಳ್ತು, ಆಮೇಲೆ ಎರಡು ಬೀಳ್ತು, ಆಮೇಲೆ ಫುಲ್ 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 ಬೀಳ್ತಾನೇ ಇದೆ.
ಫುಲ್ಲು ಬಿದ್ದೋಯ್ತು. ನಾನಂತೂ ಕಣ್ಣೀರೇ ಹಾಕ್ಬಿಟ್ಟೆ. ಅಲ್ಲಿ ಬೇರೆ ನಮ್ಮ ಸಬ್ಸ್ಕ್ರೈಬರು ಇದ್ದರು, ನೀವು ಯಾವಾಗಲೂ ನಗ್ತಾ ಇರಬೇಕು, ನೋಡಿ ಎಷ್ಟು ನಗ್ತಾ ವಿಡಿಯೋ ಮಾಡ್ತೀರಾ, ಇಲ್ಲ ಅಳ್ತಾ ಇದ್ದೀರಾ ನೀವು ಅಂದ್ಕೊಂಡು ಹೇಳ್ತಾಯಿದ್ರು. ಅಷ್ಟು ಖುಷಿ ಆಯಿತು. ಏನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ, ಅದಕ್ಕೆ ದೇವ್ರು ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹೋಪ್ ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಆಗುತ್ತೆ ಅಂತ. ಏನು ಎತ್ತ ಏನು ಹೇಳಲ್ಲ. ಸೊ ಎಲ್ಲ ಆಗಲಿ ಆರಾಮಾಗಿ. ಅದಾಗಿ ಒಂದು 2 ಇಯರ್ಸ್ ಆದಮೇಲೆ ಹೇಳಿದ್ರಾಯ್ತು. ಇವಾಗಂತೂ ಖಂಡಿತ ಏನೂ ಹೇಳ್ಕೊಳ್ಳಲ್ಲ, ಅಷ್ಟು ಕಣ್ಣು ಬಿದ್ದಿದೆ ನಮ್ಮ ಮೇಲೆ. ಅದಕ್ಕೆ ಆದಷ್ಟು ಹೈಡ್ ಮಾಡ್ತಾಯಿದ್ದೀನಿ ನಾನು, ಅಲ್ಲಮ್ಮ?
ಇವಾಗ ಮಾಡ್ತಾ ಇರೋದು ಸರಿನಾ?
ಹ್ಞೂ.
ಇವಾಗ ಕರೆಕ್ಟಾಗಿ ಹೈಡ್ ಮಾಡ್ತಾ ಇದ್ದೀನಿ. ಹೋಗ್ತಾ ಇದ್ದೀವಿ. ಇಲ್ಲೆಲ್ಲರೂ ಹಾಕಿ ನೀವು ಟಿಫನ್ ಮಾಡಿ ಅಂದರೆ ಇವರು ಇನ್ನೂ ಟಿಫನ್ ಮಾಡಿಲ್ಲ. ಇವರು ಟಿಫನ್ ಮಾಡಬೇಕು. ನಾನು ಮೊಸರನ್ನ ತಿಂತೀನಿ. ಪುಳಿಯೋಗರೆ ಆವಾಗಲೇ ತಿನ್ಕೊಂಡ್ಬಿಟ್ಟೆ. ಟ್ಯಾಬ್ಲೆಟ್ ತಿನ್ನಬೇಕಿತ್ತಲ್ಲ, ನಾನು ತಿಂದ್ಬಿಟ್ಟೆ. ಏ ಬಾಬಾ, ಓಯ್, ಏ ಯಾರಿಗೆ ಬೈತಿದ್ಯಾ? ಇಲ್ಲಿ ನೋಡ್ರಿ, ಯಾರಿಗಾರು ಬೈತಿದ್ದಾನ? ಹಿಂದೆ ಯಾರು ಬರ್ತಿಲ್ಲಲ್ಲ.
ಹ್ಞೂ.
ಏನು ಬೋಸ್ ಬೋಸಲ್ಲೇ ತಿಂತಾಯಿದ್ದೀರಾ?
ಅಪ್ಪಗೆ.
ಇಲ್ಲೇ ಊಟ ಮಾಡ್ತಿದ್ದಿದ್ದೀರಿ ನೀವು?
ಹ್ಞೂ.
ನೀವೇನು ಮಾಡ್ಕೊಬರೋರಿ?
ಅನ್ನ ಬಾತು.
ನೋಡಿ ಇಲ್ಲಿ. ಯಾವ ದೇವಸ್ಥಾನ ರೀ ಇದು?
ಅಲ್ಲಿ ಬಸವಣ್ಣ ಇತ್ತು ಫಸ್ಟು. ಇಲ್ಲ, ಇದು ಹುಣಸೂರಮ್ಮ ದೇವಸ್ಥಾನ ಮಾಡು.
ಮಾರಮ್ಮ ಅಂತ.
ಹುಣಸೂರಮ್ಮ.
ಮಮ್ಮಿ ಸ್ವಲ್ಪ ತರಕಾರಿ ತೊಗೊಂಡು ಬಾ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಥರ ತರಕಾರಿನೂ ತೊಗೊಂಡ್ವಿ. ತರಕಾರಿಗಳು ಚೆನ್ನಾಗಿ ತಿನ್ನಿಸ್ತಾರೆ ನನಗೆ. ತಗೊಂಡು ಹೋದ್ರೂ ವೇಸ್ಟ್ ಮಾಡಲ್ಲ. ನಾವಾದರೆ ಅಟ್ಲೀಸ್ಟ್ ಸ್ವಲ್ಪನಾರು ವೇಸ್ಟ್ ಮಾಡ್ತೀವಿ. ನಮ್ಮ ಮಮ್ಮಿ ಒಂಚೂರು ವೇಸ್ಟ್ ಮಾಡಲ್ಲ. ಸೊ ಎಲ್ಲ ತರಕಾರಿನೂ ತೊಗೊಂಡು ನಾವು ಮನೆ ಕಡೆ ಬಂದ್ವಿ. ಬಂದಾಕ್ಷಣ ತೊಗರಿಕಾಯಿ ಇತ್ತಲ್ಲ, ಅದಕ್ಕೋಸ್ಕರ ಅದಕ್ಕೆ ಉಪ್ಪು ಸಾಂಬಾರು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ರು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ನೀವು ಹೇಳ್ದಂಗೆ ನಾನು ಟೆಂಪಲ್ಗೆ ಹೋಗ್ಬಿಟ್ಟು ಬಂದಿದ್ದೀನಿ. Thank you so much ನಿಮ್ಮ ಪ್ರೀತಿಗೆ. Love you all.